ಇರ್ತಕ್ಕಂಥ ಕಾಡಲ್ಲಿರ್ತಕ್ಕಂತಹ ಏನು ಬಿಲದ ಒಳಗೆ ಗುಹೆಗಳೊಳಗೆ ವಾಸ ಮಾಡ್ತಾವೆ, ಇದರ ನೀವು ರಕ್ಷಣೆಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿದ. ಧರ್ಮರಾಜನಿಗೆ ಹೇಳಿದ್ದು ಮ್ಲೇಂಛ ಭಾಷೆ ಅಂತ. ಮಹಾಭಾರತದ ಕಾಲದಲ್ಲೇ ಮ್ಲೇಂಛ ಭಾಷೆ ಇತ್ತು. ಅದನ್ನ ಹೇಳಿದ್ದನ್ನ ಕೇಳಿ ಧರ್ಮರಾಜ ಆಯ್ತು ಅಂದ. ಕುಂತಿ ದಾರಿಯಲ್ಲಿ ಬರುವಾಗ ಕೇಳಿದ್ಲು, ಏನು ಅವನು ಹೇಳ್ದ, ನೀನು ಅರ್ಥ ಆಯ್ತು ಅಂದು, ಏನಾಯ್ತು? ಯಾರಿಗೆ ಅರ್ಥ ಆಗ್ಬೇಕೋ ಅವ್ರಿಗೆ ಆದ್ರೆ ಸಾಕು. ಅಕ್ಷೋಭ್ಯ ತೀರ್ಥರು ಕುದುರೆಯ ಮೇಲೆ ಕೂತು ಬಂದ ರಾವತನಿಗೆ ಕಿಂಪಶು ಪೂರ್ವದೇಹೆ ಎಂದ್ರು. ನಮ್ಮ ಜಯತೀರ್ಥಾಚಾರ್ಯರಿಗೆ ಮಂಚಬಾರದು ಮಡದಿ ಬಾರಲು ಕಂಚು ಕನ್ನಡಿ ಬಾರದು ದಾಸರು ಹೇಳಿದರು, ಕೇಳಿದ್ರು, ವಿಷ್ಣು ತೀರ್ಥರಾದರು, ಸನ್ಯಾಸಿ ವರೇಣ್ಯರಾದರು. ನಮಗೆ ಅರ್ಥನೇ ಆಗ್ಲಿಲ್ವಲ್ಲ ಇದುವರೆಗೂ. ಮಂಚಬಾರದು ಅಂತ ತೂಕು ಮಂಚದಲ್ಲೇ ಕೂತ್ಕೊಂಡು ಮಡದಿ ಬಾರಳು ಕೈ ಹಾಕೊಂಡು ಕೂತಿರ್ತೀವಿ, ಕಂಚು ಕನ್ನಡಿ ಬಾರದು, ಏನ್ ಬಂತು ಪ್ರಯೋಜನ? ನಾವು ಕೇಳೇನ್ ಬಂತದ್ದು? ಬರೇ ಭಜನಾ ಮಾಡೋ ಕಾಲಕ್ಕೆ ಭಜನಾ ಮಾಡ್ಲಿವ್ರಿಗೆ ಕೊನೆಗೆ ಒಂದು ವೈರಾಗ್ಯದ ಹಾಡು, ಗೋವಿಂದ ನಮ್ಮ ಗೋವಿಂದ ಗೋವಿಂದ, ಒಂದು ವೈರಾಗ್ಯದ ಹಾಡು. ಯಾರೋ ವೈರಾಗ್ಯದ ಹಾಡು ಹೇಳ್ರವ? ಸರಿ, ಒಂದು ವೈರಾಗ್ಯದ ಹಾಡು ಹೇಳ್ಬೇಕು, ಮತ್ತೆ ಮನೆಗೆ ಹೋಗ್ಬೇಕು, ಮತ್ತೆ ಎಲ್ಲಿ ಹೋಗೋದಿಲ್ಲ. ಯಾರಿಗೆ ಅರ್ಥ ಆಗ್ಬೇಕು ಅವ್ರಿಗೆ ಅರ್ಥ ಆಗ್ಬೇಕು. ಅದು ಧರ್ಮರಾಜನಿಗೆ ಅರ್ಥ ಆಯ್ತು, ಮುಂದಾಗತ್ತೆ ಅಂತ ಹೇಳಿದೆ. ಇಂಥ ವಿದುರ ಎಷ್ಟು ಸಮಯವನ್ನ ಉಪಯೋಗಿಸಿಕೊಂಡ ಪಾಂಡವರಿಗಾಗಿ. ಧರ್ಮ ಭೀಮಸೇನನಿಗೆ ವಿಷಾನ್ನವನ್ನ ಇಟ್ಟಾಗ ವಿದುರ ಕುಂತಿ ಇಬ್ಬರು ಮಾತಾಡ್ತಾರೆ. ಕುಂತಿ ಅಂತಾಳೆ, ಎದುರಿಸಿ ಏನಾದ್ರು ಮಾಡ್ಬೇಕು ಅಂತ. ನಾಲ್ಕು ಜನ ಬದುಕ ಮಕ್ಕಳು ಬದುಕಿದ್ದಾರಲ್ಲ, ಭೀಮ ಬಲವಂತ ಅರಗಿಸಿಕೊಂಡು ಬರ್ತಾನೆ, ಏನು ಮಾಡಬೇಡ ಸುಮ್ಮನೆ ಇರು. ನೀವು ನೋಡಬಹುದು, ಜಾತಿಗೆ ಬೆಲೆ ಕೊಟ್ಟಿದ್ದರೆ ಜಾತಿಗೆ ಬೆಲೆ ಕೊಟ್ಟಿದ್ದರೆ ಕೃಷ್ಣ ಸಂಧಾನಕ್ಕೆ ಬಂದವನು ಉತ್ತಮ ಕುಲದವರು ದ್ರೋಣಾಚಾರ್ಯರು, ಅಶ್ವತ್ಥಾಮಾಚಾರ್ಯರು, ಕೃಪಾಚಾರ್ಯರು, ಕೌರವ ಸೇನಾಧಿಪತಿ ಕುರುಕುಲ ಪಿತಾಮಹ ಭೀಷ್ಮ, ಆಪ್ತ ಮಿತ್ರ ಕರ್ಣ ದುರ್ಯೋಧನನಿಗೆ. ಆದರೆ ಕೃಷ್ಣ ಹೋದದ್ದು ಯಾರ ಮನೆಗೆ? ವಿದುರನ ಮನೆಗೆ ಹೋದ. ಜಾತಿಗೆ ಗೌರವ ಎಂದೂ ಕೊಟ್ಟಿಲ್ಲ. ಯಾರೋ ತಮ್ಮ ಹುನ್ನಾರವನ್ನ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಬ್ರಾಹ್ಮಣರನ್ನ ಬೈದರೆ ರಾಷ್ಟ್ರ ಪ್ರಶಸ್ತಿ ಕೊಡ್ತಾರೆ ಅಂತ ಹೇಳಿ ಜನ ಅಂತ ಇದ್ದಾರೆ ಹೊರತು ಇವತ್ತಿಗೂ ಜಾತಿವಾದ ಕೇವಲ ಕೆಲಸಕ್ಕಾಗಿದೆ. ತುಂಬಾ ಕೆಲವರು ಮೂರ್ಖರು ಅದನ್ನೇ ಬೆಳೆಸ್ಕೊಂಡು ಹೋಗ್ತಾರೆ. ವಿದುರ ಎಂದಿಗೂ ಅನ್ನೋದಿಲ್ಲ. ಎಷ್ಟು ಮಹಾಜ್ಞಾನಿ ವಿದುರ. ಅವನ ಮನಸ್ಥಿತಿ ನೋಡ್ರಿ ಹೆಂಗಿದೆ ವಿದುರನದು. ಮನೆಯಲ್ಲಿ ಉಪದೇಶ ಮಾಡಿದ, ಪ್ರಜಾಗರ ಪರ್ವದನ್ನ ಹೇಳಿದ, ವಿದುರ ನೀತಿ ಅಂತ ಮಹಾಪ್ರಸಿದ್ಧಿಯಾಗಿರ್ತಕ್ಕಂಥ ನೀತಿಯನ್ನು ಹೇಳಿದ ಧೃತರಾಷ್ಟ್ರನಿಗೆ. ಹೇಳುವಾಗ ರಾತ್ರಿ ನಿದ್ದೆ ಬರಲಿಲ್ಲ ಅಂದ ಧೃತರಾಷ್ಟ್ರ. ಅದಕ್ಕೆ ವಿದುರ ಕೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾನೆ, ನಿದ್ರೆ ಯಾರಿಗೆ ಬರಲ್ಲ ಅಂದ. ಹೃತಸ್ವಂ ಕಾಮಿನಂ ಚೋರಂ ಆವಿಶಂತಿ ಪ್ರಜಾಗರಾಹ ಅಂತ. ಇನ್ನೊಬ್ಬರ ಸಂಪತ್ತನ್ನು ಹೊಡೆದು ಹಾಕಿದ್ದರೆ, ಬಲವಂತರ ವಿರೋಧವನ್ನ ಕಟ್ಟಿಕೊಂಡಿದ್ದವರಿಗೆ, ಕಾಮಿಗಳಿಗೆ, ಕಳ್ಳರಿಗೆ ನಿದ್ರೆ ಬರೋದಿಲ್ಲ. ಕಚ್ಚಿದೇತೈರ್ ಮಹಾದೋಷೈಹಿ ಹೇಳ್ತಾನೆ ವಿದುರ. ನಾ ಹೇಳಿದ ಮೇಲ್ಗಡೆ ಹೇಳಿದ ದೋಷಗಳು ಯಾವ್ದಾರು ನಿನ್ನಲ್ಲಿ ಇದೆಯಾ ಅಂತ. ಪ್ರತ್ಯಕ್ಷ ಕಾಮಾಂಧ ದುರ್ಯೋಧನ ಎದುರಿಗೆ ಕೂತಿದ್ದಾನೆ.
ಬಲಿಷ್ಠರಾದ ಪಾಂಡವರ ವಿರೋಧಕ್ಕೊಳಗಾಗಿದ್ದಾರೆ, ಅದು ಗೊತ್ತಿದೆ. ಧೃತರಾಷ್ಟ್ರ ಏನಂದ ಗೊತ್ತಾ? ನಾವು ಬೆಳ್ಳುಳ್ಳಿ ತಿಂತೀವಿ, ಉಳ್ಳಾಗಡ್ಡೆ ತಿಂತೀವಿ, ಏಕಾದಶಿ ಊಟ ಮಾಡ್ತೀವಿ, ಪುರಾಣದಾಗ ನೀವು ಇದೆಲ್ಲ ಹೇಳಬಾರ್ದು ಆಚಾರ. ಏನೋ ನಿಮ್ಮ ಮೇಲೆ ಭಕ್ತಿಯಿಂದ ಒಂದು ಹತ್ತು ರೂಪಾಯಿ ದಕ್ಷಿಣೆ ಹಾಕ್ತೀವಿ, ಅದನ್ನು ಕಳ್ಕೊಂಡು ಹೋಗ್ಬೇಡ್ರಿ. ಅನೇಕರು ಹೇಳ್ತಾರೆ, ನೀವು ಪುರಾಣ ಹೇಳ್ರಿ ಆಚಾರ್ಯ ಬೈಬೇಡ್ರಿ ಮಂದಿ, ಖಂಡಿತವಾದಿಗಳಾಗ. ಮತ್ತೆ ಪುರಾಣ ಅಂದ್ರೆ ರಾವಣ ಒಳ್ಳೆಯವನು, ರಾಮನು ಒಳ್ಳೆಯವನು, ಕೈಕೇಯಿ ಒಳ್ಳೆಯವಳು, ಮಂಥರೆಯು ಒಳ್ಳೆಯವಳು, ಪುರಾಣ ಅಂತ ಯಾಕಂತಾರೆ ಅದಕ್ಕೆ? ಪ್ರವಚನ ಅಂತ ಯಾಕಂತಾರೆ? ವಿರೋಧ ಪಕ್ಷ ಆಡಳಿತ ಪಕ್ಷ ಎರಡೂ ಒಂದೇ ಆದ್ಮೇಲೆ ಅಧಿಕಾರ ವಿರೋಧ ಪಕ್ಷಕ್ಕೆ ಕೊಡಬಹುದಲ್ಲ? ಖಂಡಿತ ಇಲ್ಲ. ಹಾಗಾಗಿ ವಿದುರನ ನೀತಿಯನ್ನು ನಾವು ನೋಡಬೇಕು, ಬಹಳ ಅದ್ಭುತವಾದದ್ದು. ಧೃತರಾಷ್ಟ್ರ ಬಂದ, ನೀನು ಪಾಂಡವರು ಕೌರವರು ಅಂತ ಭೇದ ಮಾಡಿ ಉಪನ್ಯಾಸ ಹೇಳಬೇಡ, ನಮ್ಮನ್ನ ಕೈ ಮಾಡಿ ಕೈ ಮಾಡಿ ಚುಚ್ಚಬೇಡ, ಸುಮ್ಮನೆ ಪ್ರವಚನ ಹೇಳು. ವಿದುರ ಬಹಳ ಅಪ್ಡೇಟೆಡ್ ಪರ್ಸನ್ ರೀ ಅವನು, ಬಹಳ ಅಪ್ಡೇಟೆಡ್, ಗ್ರೇಡ್ ಅಪ್ಡೇಟೆಡ್ ಆತ. ಆತ ಅಂದ ಚೇಂಜ್ ಮಾಡಿಬಿಟ್ರೆ, ಉಪನ್ಯಾಸದ ಸ್ಟೈಲೇ ಚೇಂಜ್ ಮಾಡಿಬಿಟ್ರೆ. ಮೂರ್ಖರು ಪಂಡಿತರು ಅಂತ ತಗೊಂಡ. ಆ ಮೂರ್ಖರು ಯಾರು ಅಂತ ಆತ ಹೇಳೋ ಸ್ಟೈಲಲ್ಲೇ ಗೊತ್ತಾಗ್ತದೆ. ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇದ್ದ ಧೃತರಾಷ್ಟ್ರ. ಪಾಂಡವರು ಪಂಡಿತರು, ಮೂರ್ಖರು ಕೌರವರು ಅಂತಲೇ ಅರ್ಥ ಆಗಬೇಕು. ಬಹಳ ಚೆನ್ನಾಗಿ ಹೇಳ್ತಾನೆ ವಿದುರ. ಅಂತ ವಿದುರ ಇದನ್ನೆಲ್ಲ ಹೇಳಿದ್ರು ಕೂಡ ಕೊನೆಗೆ ದುರ್ಯೋಧನ ಅಂತಾನೆ, ಕೊಯೇನ ಮತ್ರೋಪ ಜುಹಾವ ಜಿಹ್ಮಂ ದಾಸ್ಯಾಸುತಂ ಯದ್ಬಲಿನೈವ ಪುಷ್ಟಃ ತಸ್ಮಿನ್ ಪ್ರತೀಪ ಪರಕೃತ್ಯಾಸ್ತೆ ನಿರ್ವಾಸ್ಯತಾಮಾಶು ಗೃಹಾಚ್ಛಶಾನಃ. ದುರ್ಯೋಧನ ಕೇಳೋ ತನಕ ಉಪನ್ಯಾಸ ಕೇಳಿದ. ದುರ್ಯೋಧನಾದಿಗಳನ್ನು ಕೊಲ್ಲಬೇಕು ಅಂತ ವಿದುರ ಯಾವಾಗ ಹೇಳಿದನೋ, ನಮ್ಮ ಮನೆಯ ಅನ್ನ ತಿಂದುಕೊಂಡು ಬದುಕಬೇಕು ಅಂತ ಹೇಳಿದ ನಾಯಿ ಇವತ್ತು ನಮಗೆ ಅನ್ನ ನಾಲಿಗೆಯನ್ನು ಕಚ್ಚುತ್ತಾ ಇದೆ. ಹೊಡೆದು ಬಡದು ಮೈಯಲ್ಲಿ ಪ್ರಾಣ ಇರೋ ತನಕ ಮಾತ್ರ ಬಿಟ್ಟು ಹೊರಗಾಕ್ಲಿ. ವಿದುರನಿಗಿಷ್ಟು ಏಟು ಬಿದ್ರೂ ಕೂಡ ಸ್ಮಯಂ ಧನುರ್ದ್ವಾರಿ ನಿಧಾಯ ಮಾಯಾಂ ಗತವ್ಯಥೋ ಯಾದುರುಮಾನಯಾನ. ಹೊಡಿತಾ ಇದ್ರು ನಗ್ತಾ ಇದ್ನಂತ್ರಿ ವಿದುರ. ಎಷ್ಟು ಮೂರ್ಖ, ಎಂಥವರಿಗಾದ್ರೂ ನಗು ಬರುತ್ತಾ? ಅಯ್ಯೋ ಅಮ್ಮ ಅನ್ಬೇಕಲ್ಲ, ವಿದುರ ಅನ್ಲಿಲ್ಲ, ನಕ್ಕನಂತೆ. ಯಾಕೆ ನಕ್ಕ ಅಂದ್ರೆ ವಿದುರ ಧೃತರಾಷ್ಟ್ರನ್ ನೋಡಿ ನಗುತ್ತಾನೆ. ಎಂಥ ಒಳ್ಳೆ ಗಂಧರ್ವ, ಸಾತ್ವಿಕ ಜೀವ, ಕೆಟ್ಟ ಮಕ್ಕಳಲ್ಲಿ ಅಭಿಮಾನ ಕೊಟ್ಟಿದ್ದಾನೆ ಇವನಿಗೆ ಸ್ವಾಮಿ. ಎಂಥ ಸಾತ್ವಿಕರಿಗೂ ಇಂಥ ಕೆಟ್ಟ ಅಭಿಮಾನವನ್ನು ಕೊಟ್ಟು ಭಗವಂತ ಹಾಳು ಮಾಡಿಬಿಡ್ತಾನೆ ಸ್ವಾಮಿ. ನಿನ್ನ ಈ ಬಂಧಕ ಶಕ್ತಿಗೆ ನಮೋ ನಮೋ ಅಂತ. ಈ ಅಭಿಮಾನ ಅಂತ ಬರುತ್ತೆ ನೋಡ್ರಿ, ಬಹಳ ಚಂದ ಅದು. ಅದು ಈ ಲಗ್ನ ಮಾಡಿಕೊಳ್ಳುವಾಗ ಹುಡುಗಿನ ತೋರ್ಸೋದು ಅಂತ ಒಂದು ಟೈಮ್ ಇಡ್ತಾರೆ. ತಾಳಿ ಕಟ್ಟುವ ಮುಹೂರ್ತಕ್ಕಿಂತ ಅದು ಮೈನ್ ಇಂಪಾರ್ಟೆಂಟ್. ಅದು ನಾವೆಲ್ಲ ತಾಳಿ ಕಟ್ಟಲಿಕ್ಕೆ ಅಕ್ಷತಾರೋಪಣಕ್ಕೆ ಮುಹೂರ್ತ ಇಡಿಸ್ತೀವಲ್ಲ, ಹುಡುಗಿನ ತೋರಿಸೋ ಟೈಮ್ ನೋಡ್ಬೇಕ್ರಿ. ಅಮ್ಮ ಕೇಳ್ತಾರೆ, ಹೆಂಗ್ ಒಪ್ಪಿದ್ಯೋ ನೀನು ಹುಡುಗಿನ ಅಂತ. ಆ ಹುಡುಗಿನ ಕೇಳ್ತಾರೆ, ಅವನು ಹೆಂಗಿದ್ದಾನಲ್ಲ, ಹೆಂಗ್ ಒಪ್ಪಿದಿ ನೀನು ಅಂತ. ಅದು ನೋಡೋ ಟೈಮ್ ರೀ, ಅದಕ್ಕೆ ಏನು ಮಾಡೋ ಹಾಗಿಲ್ಲ.
ಆ ನೋಡ್ಬಿಟ್ಟ ಮೇಲೆ ಮುಗಿದೋಯ್ತು. ಅಭಿಮಾನ ದೇವರು ಕೊಟ್ಟು ಬಿಡ್ತಾನೆ. ಮಕ್ಕಳು ಅಂತ ಹುಟ್ಟು ಬಿಟ್ರೆ ಸಾಕು, ಆ ಅಭಿಮಾನ ಧೃತರಾಷ್ಟ್ರನಿಗಿತ್ತು. ಅದಕ್ಕೆ ನಕ್ಕರಂತೆ ವಿದುರ. ಎಂಥ ಅಯೋಗ್ಯ ಮಗ, ಹರಿವಾಯು ಗುರುಗಳಿಗೆ ವಿರೋಧ, ಭಗವಂತನಿಗೆ ವಿರೋಧ, ಸಜ್ಜನರಿಗೆ ವಿರೋಧ, ಮಾಡಬಾರದು ಅನ್ಯಾಯ ಮಾಡ್ತಾ ಇದ್ದ ಈ ದುರ್ಯೋಧನನ ಮೇಲೆ ಪರಮಾತ್ಮ ಅಭಿಮಾನವನ್ನು ಕೊಟ್ಟಿದ್ದಾನೆ. ಅಂದನಂತೆ, ಸ್ವಾಮಿ ನಿನ್ನ ಬಂಧಕ ಶಕ್ತಿಗೆ ನಮೋ ನಮೋ ಅಂದ. ನಿನ್ನ ಬಂಧಕ ಶಕ್ತಿಗೆ ನಾನು ಏನು ಮಾಡ್ಲಿಕ್ಕಾಗಲ್ಲ, ಹಾಕಿಬಿಡ್ತೀಯ, ಬಂಧನ ಹಾಕಿಬಿಡ್ತೀಯ, ಮಾಯಾಪಾಶ ಹಾಕಿಬಿಟ್ರೆ ಏನು ಮಾಡ್ಲಿಕ್ಕಾಗಲ್ಲ. ಹಾಗೆ ನಕ್ಕು ವಿದುರ ತೀರ್ಥಯಾತ್ರೆಗೆ ಹೋಗಿಬಿಡ್ತಾನೆ. ಏಟು ತಿಂದು ತೀರ್ಥಯಾತ್ರೆಗೆ ಯಮುನಾ ನದಿ ತೀರಕ್ಕೆ ಹೋದಾಗ ಉದ್ಧವ ಸಿಗುತ್ತಾನೆ. ಉದ್ಧವನ ಜೊತೆಗೆ ಸಾಕಷ್ಟು ಮಾತಾಡ್ತಾನೆ. ಉದ್ಧವನನ್ನು ಕೇಳ್ತಾನೆ, ನನಗೇನಾರ ಹೇಳು. ಉದ್ಧವ ಹೇಳ್ತಾನೆ, ಕೃಷ್ಣ ನನಗೆ ಭಾಗವತ ಹೇಳಿದ್ದಾನೆ, ಅದನ್ನ ಕೇಳಿ ಬರ್ತಾ ಇದ್ದೀನಿ, ನಾನು ಬದಲಿಗೆ ಕಲಾಪ ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿದ್ದವ್ರಿಗೆ ಉಪದೇಶ ಮಾಡಬೇಕಂತೆ ಅಂತ. ವಿದುರ ಅಂದ, ನಾನು ಮಾಡಬಾರದೇ ಇದ್ದವ್ರಿಗೆ ಉಪದೇಶ ಮಾಡಿ ಏನೂ ಸಾರ್ಥಕ ಆಗ್ಲಿಲ್ಲ, ಉಪದೇಶ ವ್ಯರ್ಥವಾಯ್ತು. ನನಗೂ ಒಳ್ಳೆ ಒಂದಿಷ್ಟು ಉಪದೇಶವನ್ನು ಕೃಷ್ಣ ಹೇಳಿದ ಉಪದೇಶವನ್ನು ಹೇಳು ಅಂದ. ಉದ್ಧವ ಅಂದ, ನಿನಗೆ ಉಪದೇಶ ಮಾಡಲಿಕ್ಕೆ ಮೈತ್ರೇಯರು ಹರಿದ್ವಾರದಲ್ಲಿ ಕಾದಿದ್ದಾರೆ, ನೀ ಅಲ್ಲಿಗೆ ಹೋಗು ಅಂತ. ವಿದುರ ಬಂದ. ಬಂದವನೇ ಮೈತ್ರೇಯರನ್ನ ಏನ್ ಕೇಳಿದ ಹೇಳ್ರಿ ಉಪನ್ಯಾಸ ಆಚಾರ್ಯ. ನಮ್ಮ ರಾಯಚೂರು ಕೆಲವು ಕಡೆಯಲ್ಲಿ ಸಂಪ್ರದಾಯ ಬೆಳೆಸ್ಯಾರ, ಆಚಾರ್ಯ ಕರೆಯೋದು ಅಂದ್ರೆ ನಮಸ್ಕಾರ ಆಚಾರ್ಯ ಹಂಗ ಹೇಳ್ರಿ. ಆಚಾರ್ಯ ನಿಮ್ ಟೈಮ್ ಇದ್ದಾಗ ಒಂದು ಉಪನ್ಯಾಸ ಹೇಳ್ರಿ, ನಾವು ಟೈಮ್ ಇದ್ದಾಗ ಉಪನ್ಯಾಸ ಮಾಡಿದ್ರೆ ಟೈಮ್ ಇಲ್ಲ ಆಚಾರ್ಯ, ಇವಾಗ ಏನ್ ಮರ್ಯಾದೆ ಇರೋದು. ಅದಕ್ಕೆ ಜಗನ್ನಾಥ ದಾಸರಂತಾರೆ, ಧನವ ಗಳಿಸುವ ಪ್ರದ್ರಾವಣಿಕರಂದದಿ, ಧನವ ಗಳಿಸುವ ಪ್ರದ್ರಾವಣಿಕರಂದದಿ, ಶಾಸ್ತ್ರಶ್ರವಣ ಗೋಸುಗ ಸಂಚರಿಸು ಕೋವಿದರ ಮನೆ ಮನೆಗಳಲ್ಲಿ. ಈ ನಿಮಿತ್ತ ಪುನಃ ಪುನಃ ಸುಜ್ಞಾನಿಗಳ ಸಹವಾಸ ಮಾಡು, ಕುಮಾನವರ ಕೂಡಾಡದಿರು ಲೌಕಿಕಕ್ಕೆ ಮರುಳಾಗಿ. ದುಡ್ಡು ಗಳಿಸಬೇಕಾದ ಒಬ್ಬ ರೆಪ್ರೆಸೆಂಟೇಟಿವ್ ಹೇಗೆ ತನ್ನ ಪ್ರಾಡಕ್ಟ್ ಮಾರಲಿಕ್ಕೆ ಹೋಗ್ತಾನೆ, ಹಾಗೆ ನೀನು ಜ್ಞಾನಿಗಳ ಬಳಿಗೆ ಹೋಗಬೇಕು. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನ. ವಿನೀತನಾಗಿ ಅವರ ಸೇವೆ ಮಾಡಿ ಒಳ್ಳೆಯ ಪ್ರಶ್ನೆಗಳನ್ನ ಕೇಳಿ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ವಿದುರ ಮೈತ್ರೇಯರ ಬಳಿಗೆ ಬಂದಿದ್ದಾನೆ. ಏನು ಆ ಕ್ವಶನ್ ನೋಡ್ರಿ, ನಾವು ಏನೇನೋ ಕ್ವಶನ್ ಕೇಳ್ತೀವಿ, ಎಂಥ ಅದ್ಭುತವಾದ ಕ್ವಶನ್. ಸುಖಾಯ ಕರ್ಮಾಣಿ ಕರೋತಿ ಲೋಕ, ಸುಖಾಯ ಕರ್ಮಾಣಿ ಕರೋತಿ ಲೋಕ, ನತೈ ಸುಖಂ ವಾನ್ಯದುಪಾರಮಂ ವಾ ವಿಂದೇತ ಭೂಯಸ್ತತಯೇವ ದುಃಖಂ ಯದತ್ರ ಯುಕ್ತಂ ಭಗವಾನ್ ವದೇನ್ನಃ. ಸ್ವಾಮಿ, ಜನ ಸುಖಕ್ಕಾಗಿ ಬಹಳ ಪ್ರಯತ್ನ ಮಾಡ್ತಾರೆ. ಸುಖದ ಪ್ರಯತ್ನವೂ ಸುಖವಾಗಿರಲ್ಲ, ದುಃಖವಾಗಿರುತ್ತೆ. ದುಃಖದಿಂದ ಸುಖವನ್ನು ಅರಸ್ತಾರೆ. ಕೊನೆಗೆ ತಿಂಗಳ ಕೊನೆಗೆ ಬರೋ ಚೆಕ್ಕಿಗಾಗಿ ತಿಂಗಳೆಲ್ಲ ಶ್ರಮ ಪಡ್ತಾರೆ. ಒಂದನೇ ತಾರೀಕಾಗಿ ಹತ್ತನೇ ತಾರೀಕು ಬರೋಷ್ಟೊತ್ತಿಗೆ ಎಲ್ಲ ಖಾಲಿ ಆಯ್ತು, ಮತ್ತೆ ಸಾಲದ ಅಂಗಡಿ ಓಪನ್.
ಇವರಿಗೆ ದುಃಖವೂ ನಿಲ್ಲಲ್ಲ, ಸುಖವೂ ಸಿಗುತ್ತಾ ಇಲ್ಲ. ಇವರು ಪ್ರಯತ್ನ ಮಾಡುವುದು ತಪ್ಪಾ ಸರಿಯಾ ಒಂದು ಹೇಳ್ರಿ. ಇದು ಪ್ರಶ್ನೆ ಮಾಡ್ತಾ ವಿದುರ ಮತ್ತೊಂದು ಪ್ರಶ್ನೆ ಮಾಡ್ತಾನೆ, ಸ್ವಾಮಿ ಜನರಿಗೆ ದುಃಖ ಯಾಕೆ ಬರುತ್ತೆ? ಯಾರನ್ನಾರು ಕೇಳ್ರಿ ಯಾಕೆ ದುಃಖ ಅಂದ್ರೆ ದುಡ್ಡಿಲ್ಲ. ದುಡ್ಡಿನ ಹತ್ರ ಕೇಳ್ರಿ ಆರೋಗ್ಯ ಇಲ್ಲ. ಆರೋಗ್ಯ ದುಡ್ಡಿದ್ದ ಎರಡನ್ನ ಕೇಳ್ರಿ ಮಕ್ಕಳು ಸರಿ ಇಲ್ಲ. ಮಕ್ಕಳು ಆರೋಗ್ಯ ದುಡ್ಡು ಸರಿ ಇದ್ರೆ ನಮ್ಮ ಬಗಲ ಮನೆಯವರು ಸರಿ ಇಲ್ಲ. ಏನೋ ಒಂದು ದುಃಖಕ್ಕೆ ಕಾರಣ ಇರುತ್ತೆ, ಭಿನ್ನ ಭಿನ್ನವಾಗಿರುತ್ತೆ ದುಃಖಕ್ಕೆ ಕಾರಣ. ದುಃಖ ಯಾಕೆ ಬರುತ್ತೆ ಅಂತ ಯಾರು ಕೇಳಲ್ಲ, ವಿದುರ ಕೇಳ್ತಾನೆ. ದುಃಖ ಯಾಕೆ ಬರುತ್ತೆ ಅಂದ್ರೆ, ದುಃಖ ದುಡ್ಡಿದ್ರೆ ಬರೋದಿಲ್ಲ ಅಂತಿಲ್ಲ, ಮಕ್ಕಳು ಯೋಗ್ಯರಾಗಿದ್ರೆ ಬರೋದಿಲ್ಲ ಅಂತಿಲ್ಲ, ಆರೋಗ್ಯ ಇಲ್ಲದೆ ಇದ್ರೆ ಬರೋದಿಲ್ಲ ಅಂತಿಲ್ಲ. ದುಃಖ ಯಾಕೆ ಬರುತ್ತೆ ಅಂದ್ರೆ ಪಾಪಾಚರಣೆಯಿಂದ ದುಃಖ ಬರುತ್ತೆ. ಪಾಪ ಯಾಕೆ ಮಾಡ್ತಾರೆ? ವಿದುರ ಅನಲೈಸ್ ಮಾಡ್ತಾನ್ರಿ. ಪಾಪ ಯಾಕೆ ಮಾಡ್ತಾರೆ? ಕೃಷ್ಣನಿಗೆ ವಿರುದ್ಧವಾಗುತ್ತಾರೆ, ಪರಮಾತ್ಮನಿಗೆ ವಿರುದ್ಧವಾಗುತ್ತಾರೆ, ಅಧರ್ಮಕ್ಕೆ ಮುಖ ಕೊಡುತ್ತಾರೆ, ಪಾಪ ಮಾಡ್ತಾರೆ, ದುಃಖ ಅನುಭವಿಸ್ತಾರೆ. ಸರಿ, ನಿಮ್ಮ ಪ್ರಶ್ನೆ ಏನು ಅಂತಾರೆ ಮೈತ್ರಿ? ಅದಕ್ಕೆ ನಿಮ್ಮನ್ನ ಕೇಳಲಿಕ್ಕೆ ಬಂದಿದ್ದೀನಿ. ಜನ ಅಧರ್ಮವನ್ನ ಬಿಟ್ಟು ಧರ್ಮಾಚರಣೆ ಮಾಡಿ ಪರಮಾತ್ಮನಿಗೆ ಸಮ್ಮುಖರಾಗಿ ತಾವು ಪರಮ ಶ್ರೇಷ್ಠವಾದ ಸುಖವನ್ನು ಪಡೆಯತಕ್ಕಂತಹ ಪುಣ್ಯವನ್ನ ಸಂಪಾದನೆ ಮಾಡಬೇಕು. ಆ ಮಾರ್ಗವನ್ನು ಹೇಳ್ರಿ ಅಂತ. ಇದು ನೋಡ್ರಿ, ದೊಡ್ಡವರು ಯಾವತ್ತೂ ಹಾಗೆ. ಆನಂದ ತೀರ್ಥ ಭಗವತ್ಪಾದರು ಸಜ್ಜನರಿಗಾಗಿ ಅವತಾರ ಮಾಡಿದರು. ನಮ್ಮ ರಾಘವೇಂದ್ರ ಸ್ವಾಮಿಗಳು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಮದಾಜ್ಞಾಕಾರಿಭಿಹಿ ವಿದ್ಯಾ ಸಂಬಂಧಿಭಿಹಿ ದೇಹ ಸಂಬಂಧಿಭಿಶ್ಚ ತ್ವದೀಯ ಹಿ ಅಶೇಷೈರ್ಜನೈಹಿ ತ್ವತ್ಕರ್ಮ ಕರ್ತೃತ್ವ ಕಾರಯಿತೃತ್ವಾದ್ಯನುಸಂಧಾನ ಪೂರ್ವಕಂ ಕರಿಷ್ಯೆ ಕಾರಯಿಷ್ಯೇ ಚ ಅಂತ. ಎಲ್ಲರ ಕೈಯಿಂದ, ಸಜ್ಜನರ ಕೈಯಿಂದ ಭಗವತ್ ಕಾರ್ಯವನ್ನು ಮಾಡಿಸಿ, ಮಾಡಿಸುವಾಗ ಭಗವಂತ ಮಾಡಿಸುತ್ತಾನೆ ಎನ್ನುವ ಅನುಸಂಧಾನವನ್ನ ಕೊಟ್ಟು ಮಾಡಿಸ್ತೀನಿ ಎನ್ನುವ ರಾಘವೇಂದ್ರ ಸ್ವಾಮಿ ಸಜ್ಜನರ ಮಾತು. ಪ್ರಹ್ಲಾದರಾಜರು ನೈತಾನ್ ವಿಹಾಯ ಕೃಪಣಾನ್ ವಿಮುಮುಕ್ಷುರೇಕ, ಇವರನ್ನೆಲ್ಲ ಬಿಟ್ಟು ನಾನೊಬ್ಬನೇ ಮೋಕ್ಷಕ್ಕೆ ಹೋಗುವ ಇಷ್ಟವನ್ನು ಪಡೋದಿಲ್ಲ. ಅದಕ್ಕೆ ವಿದುರ ಇಂಥ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ನಾನಿವತ್ತು ವಿದುರನ ಪಾತ್ರ ಮುಗಿಸ್ಬೇಕು ಅಂತ ಬಂದಿದ್ದೆ, ಅಂದ್ರೆ ಉಪನ್ಯಾಸದಲ್ಲಿ ಮತ್ತೆ ವಿದುರನ ಪಾತ್ರದ ಪರಿಚಯವನ್ನು ಮುಗಿಸಬೇಕು ಅಂತ ಬಂದಿದ್ದೆ, ಬಟ್ ಟೈಮ್ ಆಗೋಯ್ತು. ನಾಳೆ ಮತ್ತೆ ವಿದುರನ ಪಾತ್ರವನ್ನು ಕೇಳೋಣ. ಶ್ರೀಕೃಷ್ಣಾರ್ಪಣ ಮಸ್ತು. ಹರೇ.